ಇನ್ನಟ್ ಸಾಲಿ ಕಲಿ ಅಂದ ಅಂದ್ ಕಾಲ್ ಜಗ್ಗಿದಾವ ಇನ್ನಾದ್ರೂ ಆಳ ಆಗೋಲ್ನ.
ಯಾವ ನೌಕರಿ ಬಂದಿದ್ದೆ?
ಒಂದೇತೆ ಇದ್ದಾಗ.
ಅದ ಯಾವ ನೌಕರಿ?
ಅದ LKG UKG ಹುಡುಗರು ಟ್ಯೂಷನ್ ಹೇಳ್ಕೊಡೋದು ಬಂದಿತ್ತು.
ನೀನ ಒಂದೇತಿ, ನೀ ಅವ್ರಿಗೆ ಹೇಳ್ಕೊಡ್ತೀಯ?
ಏ, ಒಂದೇತೆ ಇದ್ದಾಗ ಭಾಳ ಫೇಮಸ್ ಇದ್ನ ಸಾಲ್ಯಾಗ, ಫಸ್ಟ್ ನಂಬರ್ ನಾನ.
ಏನ್ ಹೇಳ್ಕೊಡ್ತಿದ್ದಿ?
ಅದ್ರ ಅಡ್ಮಿಷನ್ ನಾನ ಒಬ್ಬಂದ ಇತ್ತು ಅದ್ರಾಗ.
ಅದ ಏನ್ ಹೇಳ್ಕೊಡ್ತಿದ್ದೆ ಅವ್ರಿಗೆ?
A for egg rice, B for boiled egg, C for chicken 65. 30 ರೂಪಾಯಿಗೆ 50 ಗ್ರಾಮ್ ಇಟ್ಟು ಹೇಳ್ಕೊಟ್ನಂದ್ರ ಉದ್ದಾರನ ಬಹು.
ನಿನಗ್ ಯಾವ ಹೇಳ್ಕೊಟ್ಟ? ನಿನ್ ಕಲಿಸ್ತಾವ ಯಾವ ಹೇಳ ಮೊದಲು.
ಅವ ನನಗೆ ಕಲ್ಸಿದವ ಇಲ್ಲ, ನಾವು ಹುಡುಕ್ಯಾಡಿನ ಮದ್ದಿನ ಬಿಸಿಲ ಎಣ್ಣೆ ತೊಗೊಂಡು ಮೂರು ಸುಮಾರು ಸತ್ತ, ಆರು ಸುಮಾರು ಮಣ್ಣಾತು.
ಬೆಂಕಿ ಹಚ್ಚಲಿ, ವಯಸ್ಸಿ ಬಂದಿಲ್ಲ ಲೇ ಮುದುಕಾಗಿ ಈಗ ಉದ್ಯೋಗ ಮಾಡ ಚಂದಂಗಿ.
ಏ ಮಾರಾಯ, ನಾನು ಅದ್ರ ಸಂಬಂಧ ಬರೇ ಹೋಗಿರ್ತನು, ಯಾರ ಕಾಲ್ಮರ್ಲೆ ಹುಡುಕ್ತಾರ ಹೊಡಸ್ಕೊಂಡ್ ಬರೋದಾಗೈತೆ. ಅದು ಮಾನ್ಯ ಅವ್ರ ಇವ್ರ ಕೈಕಾಲು ಹಿಡ್ದ ಇದ್ರಾಗ ಹೋಗಿದ್ದೆ ಕಂಪೌಂಡರ್ ಕೆಲ್ಸಕ್ಕ ದವಾಖಾನ್ಯಾಗ.
ಹಾ.
ಬರೀ ಹಾವು ಕಡದ ಪೇಷಂಟ ಬರು ಅಲ್ಲಿ.
ಹಾ. ಹಾ.
ಒಂದನೇ ದಿವ್ಸ ಹಾವು ಕಡದ ಪೇಷಂಟ್ ಬತ್ತು, ಡಾಕ್ಟರ್ ದೊಡ್ಡದೊಂದು ಹಗ್ಗ ತೊಗೊಂಡ್ ಮೊಣಕಾಲು ಕಟ್ಟಿದ. ಎರಡನೇ ದಿನ ಡಾಕ್ಟರ್ ಊರಾಗಿರ್ಲಿಲ್ಲ, ನಾನಾ ದೊಡ್ಡ ಡಾಕ್ಟರ್ ಆಗಿ ದೊಡ್ಡದೊಂದು ಹಗ್ಗ ತೊಗೊಂಡ್ ಕುತ್ತಿಗೆ ಕಟ್ಟಿಬಿಟ್ಟು ನಾವು. ಅಲ್ಲ, ಹತ್ರ ಸಾಯಿಲ್ ಬಿಡು, ಗೋರ್ಮೆಂಟ್ 4 ಕೆಜಿ ಅಕ್ಕಕ್ಕೆ ಅನ್ನಕ್ಕೆ ಬಾರ ಆಗ್ಯಾರ ಅವ್ರು.
ಸತ್ತ ಹೋಗ್ತಾ ಪೇಷಂಟ್. ಬ್ಯಾರೆ ಮಾಡ್ಬೇಕು ಉದ್ಯೋಗ.
ಬ್ಯಾರೆ ಮಾಡಕ್ ಹೋಗಿ ಒದಸ್ಕೊಂಡ್ ಬಂದನ್ನ.
ಯಾಕ?
ಅದು ಅರಿಬಿ ಅಂಗಡಿ ಕೆಲ್ಸಕ್ಕೆ ಹೋದ್ನ್ಯಾ.
ಹಾ.
28 ಸೀರೆ ಕಿತ್ತಕಾರಪ್ಪ. ಅದು ಏನಾತಾರಲ್ಲ, ನೀರಾಗ ಎಮ್ಮಿ ಬಿಡಬಾರ್ದತ್ತ, ಅರಿಬಿ ಅಂಗಡಿಯಾಗ ಹೆಣ್ಮಕ್ಳನ್ನ ಬಿಡಬಾರ್ದಂತ. ಅದ್ರಾಗ ನಿನ್ನಂತಕ್ ಬಂದ್ಬಿಟ್ಲು, 108 ಸೀರೆ ಕಿತ್ತಾಕಿದ್ದಳು ದೀಪಾವಳಿ ಆಫರ್ನ್ಯಾಗ. ನನಗೂ ತಲಿ ರಾಂಗ್ ಆತಾವಿ, ತಗೊಳ್ತಿದ್ರ ತಗೋವ, ತಗೋಲಿಲ್ಲ ಅಂದ್ರೆ ಸುಮ್ಮನೆ ಹೋಗಂದೆ. ಆಕಿ ಸಿಟ್ಟಿಗೆ ಎದ್ದು ಒಂದ್ ಸೀರೆ ತಗೊಂದಳವಿ. ಮತ್ತೊಂದ್ ಮಾತಂದು ಕಳಕಿ, ಇದ್ರಾಗ ತೂತ್ ಗಿತ್ತಿದ್ರ ಮಾಲ್ ವಾಪಸ್ ಅಂದಳ.
ಏನಂದಳು? ಹೌದ್ರಿ, ರೊಕ್ಕ ಕೊಟ್ಟಿರ್ತೀವಿ ನಾವು.
ನಾವು ಹಂಗ ಅಂದಿವ್ರಿ ಅಲ್ಲಿ.
ಏನಂದಿ?
ನೀವು ಸೀರೆ ತೂತರ ತೋರಿಸ್ರಿ, ಸೀರಿನ ಫ್ರೀ ಒಯ್ಯ ಅಂದ್ಬಿಟ್ಟು.
ಬಾಯಾಗ ರೊಟ್ಟಿ ತುರುಕ್ಲಿ, ಸೀರೆ ಅಂತ ತೂತಲ್ಲ ಅದು, ಸೀರೆ ತೂತ.
ಹ್ಞೂ, ಯಾವ್ದೋ ಒಂದು ತೂತು.
ಬಿಟ್ಟಾಳಕಿ ನಿನ್ನ.
ಆಕೆಲ್ ಬಿಡ್ತಾಳೆ, ಚಪ್ಪಲ್ ಬಾಯಾಗ ತುರುಕಿ ನೆತ್ತಾಗ ಹಾಕಿದಳ, ಬೈಪಾಸ್ ಮಾಡಿಸ್ಬಿಟ್ಟಿದ್ದಳ ಆಕಿ.
ಮಾವ, ಇಷ್ಟೆಲ್ಲ ಮಾತಾಡ್ತಿಲ್ಲ ನೀನು, ನಿನ್ ಹತ್ರ ಏನೈತಿ ಅದ್ ನಿನ್ ಕಟ್ಕೊಲ್ಲ ನಾನು.
ಎಲ್ಲಾರ ತೆಕೆ ಏನೈತೆ ಅದ ಐತ್ ನಂತಿಗೆ. ಏನ್ ಬೇರೆ ಬೇರೆ ಇರ್ತಾವ? ಏನೋ ಒಂದ್ ಇರ್ತದ. ನಿನಗೆ ಏನ್ ಬೇಕು?
ನನಗ ಆಸ್ತಿ ಅಂತಸ್ತು ರೊಕ್ಕ.
ಎದಕ್ ಬೇಕಾದ?
ಕುಂತ ಉಣಾಕ.
ನಿಮ್ಮವನ್ ದನದಂತ ದನ ಒಡ್ಡ ಒಡ್ಡ ಹರಿಗಾಡಿ ಮೇವ್ತತ್, ನಿನಗೆ ನಾಳಗಲ್ಲ.
ದನ ಮಾಡೇನೆ.
ದನದಕ್ಕಿಂತ ಕಡಿ ನೀವು ಕುಂತು ತಿನ್ನು ವಿಚಾರದಾರ. ಎಟ್ಟತ್ ಗಂಡಸರು ದುಡಿಬೇಕು, ರಾತ್ರಿನೂ ಅವ್ರು ದುಡಿಬೇಕು, ಹಗಲಿನೂ ಅವ್ರು ದುಡಿಬೇಕಾ? ನೀವು ಅದು ಅಲ್ವೇ, ನೀವು ಇದು ಅಲ್ವೇ, ಹೊಟ್ಟಿಗೆ ಅನ್ನ ತಿನ್ನೋದಿಲ್ವೇ?
ನೀ ಏನ್ ತಿಂತಿ?
ನಾ ಎಗ್ ರೈಸ ಬೈಡ್ ಅಟ್ಟ ತಿತ್ತು ನಾವು.
ಸರಿ.
ಅದು ಅನ್ನನ ಅದ್ರ ಮಸಾಲೆ ಹಾಕಿರ್ತಾರ ಅದಕ್ಕೆ. ಅಲ್ಲ, ನೀವು ಅಟ್ ದುಡಿಬೇಕು, ಗಂಡಸರ ಎಟ್ಟ ದುಡಿತಾರ? ನಾವು ಒಂದಿಷ್ಟು ದಿನ ಆರಾಮ್ ಕೂತ ತಿಂತೀವು, ನೀವು ಒಂದು ಸ್ವಲ್ಪ ದುಡ್ಡು ತಿಂದಾಕ್ರಿ. ಯಾಕಂದ್ರ ದೊಡ್ಡವ್ರು ಏನ್ ಹೇಳ್ಯಾರು?
ಏನ್ ಹೇಳ್ಯಾರ?
ಕಾಯಕವೇ ಕೈಲಾಸ ಅಂದಾರು. ಯಾರೇ ಕಮಿಟಿಯವರು.
ಯಾರು ಹೇಳ್ಯಾರ? ಯಪ್ಪ, ಬಸವಣ್ಣವ್ರ ಅದ್ ಹೇಳಿದ್ದು.
ಅವ್ರ ಕಮಿಟಿಯವ್ರಿಗೆ ಹೇಳ್ಯಾರ, ಕಮಿಟಿಯವ್ರು ಇದೇ ಬಂದು ಇಲ್ಲಿ ಮೈಕ್ನ್ಯಾಗ ತಟ್ಟಿ ಯಾಕೆ ಕೇಳಿದ, ಇದೇ ನನಗೆ ಹೇಳಿದ್ರು ಅವ್ರು. ಹಿಂಗಾಗೈತೆ ಅದು. ಏನ್ ಭಾಳ
ಅಲ್ಲ, ನಾ ದುಡುತ್ತೀನಿ, ನಿನ್ನಂತವ್ನ ಯಾಕೆ ಗಂಟು ಹಾಕೋಬೇಕ?
ತಂಡಿ ದಿನಕ್ಕ.
ಏನ?
ತಂಡಿ ದಿನಕ್ಕೆ ಆಗ್ಬೇಕವಿ.
ಮತ್ ಬ್ಯಾಸ್ಗಿಗೆ?
ಅಲ್ಲಿವ ಕೆಟ್ಟ ಜಳ ಹಾಕತ್, ನಾ ಅಡಿಗೆ ಮನೆ ಮಕ್ಕೋತೀನಿ, ಪಾರ್ಸಲ್ ಮಕ್ಕೊಂದಿಲ್ಲ.
ಬ್ಯಾಸ್ಗ್ಯಾಗ ಒಟ್ಟ ವಾಲಿನ ಸುಮ್ ತಂಡಿ ದಿನ ಕಟ್ಟ.
ಗಂಡ ಆ
ಅವಿ ಬರೇ ನೌಕರಿ ಅದು ಇದು ಅಂತ ಇಂಥವನ್ನ ಯಾಕೆ ಮದ್ವೆ ಹಾಕಿರಿ?
ಆ
ನಾವು ಬಡ್ರ ಮಕ್ಳೇನು ಹತ್ತಿ ಗಿಡ ಕುರ್ಲಾಕೊಂಡ್ ಸಾಯ್ಬೇಕಾ? ನಿಮ್ಮವ್ರು ಬಡ್ರು ಇದ್ರು ಮನಸ್ಸು ಚಲೋ ಇರ್ತಾವ, ನಮ್ಮಂತಾರ ಮದ್ವೆ ಆಗ್ರಿ. ಗೌಂಡ್ಯಾರ ಕೈಯಾಗ ಸಿಮೆಂಟ್ ಕೊಟ್ರೆ 400 ಪಗಾರ ತಂದು ನಿಮ್ಮನ್ನ ರಾಣಿಯಾಗ ನೋಡ್ಕೋತೀವಿ ನಾವು.
ಯಪ್ಪ, ಸಿಮೆಂಟ್ ಕೊಡಂಗಿಲ್ಲ ನಮ್ಗ, ಹೊರಕ್ ಹಚ್ತೀರಿ ನೀವು.
ಒತ್ಕೋಬೇಕು.
ನಿಮ್ಮವ್ರ ಗಂಡ ಮಕ್ಳ ಹಿಂಗ್ ಬುದ್ಧಿ ಇಲ್ಲಾರ್ದಕ್ಕ ಗೌರ್ಮೆಂಟ್ ದಾರ ಎಲ್ಲಾನು ಹೆಣ್ಮಕ್ಳ ಮಾಡ್ಯಾರ, ನಿಮಗೆ ಏನು ಸೌಲಭ್ಯ ತೋರ್ಸಿಲ್ಲ ಅವ್ರು.
ನಾವು ತಗೊಂಡಿಲ್ಲ ಅಟ್ಟ, ನಮಗೂ ರಗಡ್ ಸೌಲಭ್ಯ ಅದಾವವಿ.
ಏನದಾವ?
ಕುರಿ ಸಡ್ಡ, ದನದ ಸಡ್ಡ ಇಂಥವು ಅದಾವ. ಆದ್ರೆ ನಾವು ಅವ್ನ ಉಪಯೋಗ ಮಾಡ್ಕೊಂಡಿಲ್ಲ ಅಷ್ಟೇ. ನಮ್ಮ ಸಡ್ಡುಗಳು ಬೇರೆ ಅದಾವ, ಅತ್ತಾಗ ಹೊಂಟು ಬಿಟ್ಟು ನಾವು. ನಾವು ಈಗ ಎಲ್ಲರೂ ಶಾನ್ಯರಾಗಿವಿ ನೋಡ್ರಿ. ಇದೇ ಬಂದು ಭಾಷಣದಾಗ ಹೇಳ್ಬಿಟ್ರು ಅವ್ರ ಮಹಾತ್ಮರು. ಅವ್ರಿಗೆ ನಾವು ನಾಳೆಗೆ ಅರ್ಜಿ ಸಲ್ಲಿಸಾರದೀವಿ.
ಏನ
ಅಲ್ರಿ, ಹಾರಿಸ್ ಬಂದಿಂದ ಬಸ್ ಚಾರ್ಜ್ ಫ್ರೀನು ಅವ್ರಿಗೆ ಮಾಡಿದ್ರಿ, ಮತ್ತು 2000 ರೂಪಾಯಿ ಪಗಾರನು ಅವ್ರಿಗೆ ಮಾಡಿದ್ರಿ, ಮತ್ತು ಬಸರಾದ್ರೆ ಅವ್ರಿಗೆ 6000 ರೂಪಾಯಿ ಕೊಡ್ತೀರಿ. ಯಾರ ಇಲ್ಲಿ ಮಟ್ಟ ಬಸರ್ ಮಾಡಿದ್ರೆ ಒಂದು 10 ರೂಪಾಯಿ ಕೊಟ್ಟಿರಿ ಅಂತೇಳಿ ಕೇಳಿದ್ರು.
ಯಪ್ಪ, ನಾವ್ 9 ತಿಂಗಳು ಕಷ್ಟ ಪಟ್ಟಿರ್ತೀವಿ ಅಲ್ಲಿ.
ಅಲ್ಲೋ, ನಾವು ಆ 9 ತಿಂಗಳ ಸಂಬಂಧ ಎಷ್ಟು ಹಗಲು ರಾತ್ರಿ ಕಷ್ಟಪಟ್ಟಿರ್ತೀವಿ ಅಲ್ಲಿ. ಏನು ಗಂಡಸರಿಗೆ ಏನು ಮರ್ಯಾದೆ ಇಲ್ಲ, ಕಿಮ್ಮತ್ತ ಇಲ್ಲ ನಮಗ? ಹಂಗು ನಮ್ಮ ಸ್ವಲ್ಪ ಸ್ವಲ್ಪ ನಮ್ಮ ಬಗ್ಗೆನೂ ವಿಚಾರ ಮಾಡ್ರಿ.
ನಿನಗ್ ಏನ್ ಆಗ್ಬೇಕೀಗ?
ನಮಗೂ ಈಗ ಗೌರ್ಮೆಂಟ್ದವ್ರಿಗೆ ನಾವು ಮನವಿ ಪತ್ರ ಎಲ್ಲ ಗಂಡಸರು ಒಗ್ಗಟ್ಟಾಗ್ಲಾರಕ್ಕೆ ಈಗ ಎಲ್ಲ ನೀವು ತೊಗೊಂಡ್ಬಿಟ್ರಿ.
ಹಾ,
ಗಂಡಸರು ನಾಳೆಗೆ ಒಗ್ಗಟ್ಟಾಗಿ ಒಂದು ಮನವಿ ಪತ್ರ ಸಲ್ಲಿಸ್ತೀವಿ.
ನೀವೆಲ್ಲ ಹಾಕ್ತೀರ ಯಪ್ಪ ಒಗ್ಗಟ್ಟು?
ಹಾಕಿಲ್ಲ, ಹಾಕಿರಪ್ಪ ನೋಡ,
ಸೌಂಡ ಇಲ್ಲ, ಎಲ್ಲಿ ಹಾಕ್ತೀರಿ?
ಆಕಾರ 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 ಸಾಕು. ಇಟ್ಟು ಮಂದಿ ಆದ್ರೆ ಸಾಕು, ಇವ್ರು ಬರ್ಲಿಕ್ಕೆ ಬಿಡಲ್ರ. ನಾಳೆ ಬರ್ತಾರ, ನಮ್ಮ ಪಗಾರ ಜಮಾ ಆಗಾನ ಅವ್ರು ಬರ್ತಾರ ಅವಾಗ. ಹಿಂಗೈತ್ರಿ ಮಂದಿ ಚಾರ್ಜ್ ಆದಿಂದ ಈ ಕಡೆ ಬ್ಯಾಟ್ರಿ ಹತ್ತದದು. ಎಲ್ಲರೂ ಕೂಡಿ ಇಟ್ಟು ಮಂದಿ ಸಾಕು ನನಗೆ, ಒಟ್ರು ಕೂಡಿ ಮನವಿ ಪತ್ರ ಸಲ್ಲಿಸ್ಬಿಡ್ತೀವಿ.
ಏನಂತ?
ನೋಡ್ರಿ, ಅವ್ರ ಗೃಹಲಕ್ಷ್ಮಿ 2000 ರೂಪಾಯಿ ಕೊಡ್ರಿ, ಆದ್ರೆ ನಮಗೂ ಜೋಕುಮಾರ್ ಪಿಂಚಣಿ ಒಂದು 1500 ರೂಪಾಯಿ ಕೊಡ್ರಿ.
ಹಾ,
ಈಗ ಬೇಕಾದ್ರೆ ಬರ್ತನತ್ತಾರ ನೋಡವ್ರು 1500 ಆಸೆಕ್ ಅವ್ರು.
ಜೋಕ್ಮಾರ್ ಪಿಂಚಿನ ಇದೇನ ಹೊಸದು?
ಮತ್ತು ನೀವ್ಯಾರು?
ನಾವು ಭಾಗ್ಯಲಕ್ಷ್ಮಿಗಳು.
ನಾವು ಜೋಕುಮಾರ್ಗಳು. ಯಾಕಂದ್ರೆ ಎರಡನೇ ಸೀಸನ್ ಕ್ವಾಡಂಬಿ ದ್ರಾಕ್ಷಿ ತಿನ್ನಕ್ಕೆ 1500 ರೂಪಾಯಿ ಬೇಕು.
ನಾಚಿಕೆ ನಾಚಿಕೆ.
ಅದು ಮಾಡ್ಬೇಡ.
ಅಲ್ ಮಾವ, ನನ್ ಸಂಬಂಧ ಏನಾರ ಮಾಡಿ ಹೇಳಿ ನೋಡಮ್ ನೀನ್.
ಮಾಡ್ತಿದ್ನೇವಿ, ಆದ್ರೆ ಏನ್ ಮಾಡ್ಲಿ, ಕಿಸೆದಾಗ ರೊಕ್ಕನ ಖಾಲಿ ಆಗ್ಬಿಟ್ಟವು. 700 ಉಳ್ದಪ್ಪ.
ಹಿಂಗ ಅಂದ ಅಂದ ಬಂಗಾರ ವಾಷಿಂಗ್ ಮಿಷಿನ್ ಎಲ್ಲ ತಗೋಕತ್ತಿಲ್ಲ ನೀನ್ ಹೆಣ ಎತ್ಲಿ ನಾಚಿಗೇಡಿ.
ಅವು ಎಲ್ಲ ತೊಗೊಂಡ್ ನನ್ನ ಕರ್ಮಕ್ಕೆ ಎಂದೂ ಬರ್ಲಾರ್ದು 700 ಒಳಗೆ ಬಂದತ್ ಫೋನ್ ಪೇ. ಕರ್ಮನ ಹಂಗೈತಿ, ಏನ್ ಮಾಡಕ್ ಬರಂಗಿಲ್ಲ. ಇಲ್ಲ, ತೊಡೆ ದಿವ್ಸ ಇನ್ನೊಂದು 6 ಮಟ್ಟ ಅದಾವ. 6 ನಾಟಕ ಮುಗಿಸಿ ಏನೈತಿ, ನಿನ್ನ ಸಂಬಂಧ ಏನ್ ಮಾಡ್ಲಿ?
ಏನ್ ಮಾಡ್ತಿ ಮಾವ, ಏನ್ ಮಾಡ್ತಿ?
ತಾಜ್ ಮಹಲ್ ಕಟ್ಬೇಕನ್ನಿ, ಅದನ್ನು ಕಟ್ಟಿಬಿಟ್ಟಾರ. ಗೋಳ್ ಗುಮ್ಮತ್ ಕಟ್ಬೇಕನ್ನಿ, ಅದು ಕಟ್ಟಿಬಿಟ್ಟಾರ. ಬ್ಯಾಡ, ಉಪಯೋಗ ಆಗೋದು ಕಟ್ತಾನ.
ಏನ್ ಕಟ್ತಿ ಮಾವ, ಏನ್ ಕಟ್ತಿ, ಏನ್ ಕಟ್ತಿ?
ಬಸ್ ಸ್ಟ್ಯಾಂಡ್ ಪಾಯ್ಕಾನಿ ಕಟ್ಟಿಬಿಡ್ತಾನ ನಾನು. ಇದ ಊರ ಉಪಯೋಗ ಆಗೋದು ಕಟ್ಟಬೇಕನ್ನ ನಾವು.
ಪೈಖಾನೆ?
ತಾಜ್ ಮಹಲ್ ಕಟ್ಟಾರ ಯಾರಿಗೂ ಉಪಯೋಗ ಐತಿ ಅದು? ಏನು ಬಿಸಿಲ ದನ ಕಟ್ಟಕ್ ಬರಂಗಿಲ್ಲ ಅಲ್ಲಿ. ಈಗ ಗೋಳ್ ಗುಮ್ಮಸ್ ಕಟ್ಟಾರ ಯಾರಿಗೂ ಉಪಯೋಗ ಐತಿ? ನೆರಳಿಗೆ ಹೋಗಿ ಕೂತ ಅನ್ನಂಗಿಲ್ಲ. 5 ನಿಮಿಷ ಕೂತ್ರೆ ಎಬ್ಬಿಸ್ ಕಳಿಸ್ತಾರ ಅವ್ರು. ಪಾಯ್ಕಾನಿ ಕಟ್ಟಿಬಿಟ್ರೆ ಕೂತಾರ, ನೆನೆಸ್ತಾರೆ ಎಷ್ಟು ದೊಡ್ಡದೈತಿ
ಏ
ದೊಡ್ಡದ್ ಕಟ್ಟಿಸ್ಬಿಟ್ರ ಅಲ್ಲೇ ಮಾತುಕತೆ ಎಲ್ಲ ಆಗಿ ಎದ್ದು ಬಂದಿರ್ಬೇಕು ಅವ್ರು.
ಒಂದ್ ಕೆಲ್ಸ ಮಾಡ.
ಹೇಳು.
ಆ ನನ್ ಕೈಯಾಗ ಒಂದ್ ಬಡಿಗೆ ಕೊಡ, ಮುಂದೊಂದ್ ಕುರ್ಚಿ ಹಾಕು.
ಹಾ.
ಒಬ್ರಿಗೆ 5 ರೂಪಾಯಿ ತಗೊಂಡು ಒಳಗ್ ಕಳ್ಸೋದು, 5 ರೂಪಾಯಿ ತಗೊಂಡು ಒಳಗ್ ಕಳ್ಸೋದು ಮಾಡ್ತೀನಿ. ನಿನ್ ಹೇಳಿ ಬಿಡ್ತೀನಿ ನಾನು.
ಹುಚ್ಚಿ ಇದೆ, ಶಾನ್ಯಾಕಿದ್ದೀನಿ.
ಯಾಕ?
5 ರೂಪಾಯಿ ತಗೊಂಡ್ ಒಳಗ್ ಬಿಡ್ತಾರ. 10 ರೂಪಾಯಿ ಈಗ ಎಲ್ಲ ಏರಿಯಾ ಇವಾಗ. 10 ರೂಪಾಯಿ ತಗೊಳ್ದು ಮತ್ತೊಂದಿಷ್ಟು ಬಡಿಗೆ ಕೊಡ್ತಾನೆ, ನೀನು ಬಾಗ್ಲ ಬಾಗ್ಲ ಬಿಡುದ್ ನೀ ಹಂಗ. ಹೇಳ್ರಿವ, ಮನೆಗೆ ಹೋಗಿ ಮಾತಾಡಕತ್ತೆ ಹೇಳ್ರಿವ.
ನಿನ್ನವನ ಅಲ್ಲಿ ಕುಂತ ಮಾತಾಡ್ತಾರ ಯಾರ?
ಹೆಣ್ಮಕ್ಳಿಗೆ ಹೆಚ್ಚು ಮಾತು ಬರುದ ಅಲ್ಲೇ. ಎಲ್ಲಾರ ಕುಂದರ್ಸ್ನಿ ಅವ್ರಿಗೆ ಮಾತ ಬರುದಿಲ್ಲ. ಗಂಡು ಮಕ್ಳಿಗೆ ಮಾತು ಬರ್ಬೇಕು ಬಾರ್ ಅಂಗಡಿಯಾಗ, ಹೆಣ್ಮಕ್ಳಿಗೆ ಮಾತು ಬರ್ಬೇಕು ಅಲ್ಲೇ. ಮಾನ್ ದಾರಿ ಹಿಡ್ದು ಹೊಂಟಿದ್ದು ಇಬ್ರು ಮಾತಾಡಕತ್ತಿದ್ರು.
ಏನಂತ?
ಕಲ್ಲವ್ವ ಸಂಜೆಕ್ ಏನ್ ಮಾಡಿ ಅಂತ ಮಲ್ಲವ್ ಕೇಳಾಕತ್ತಿದ್ಳು. ಮಲ್ಲವ್ ಹೇಳಿದಳು ಆಕಿಗೆ, ಅಳ್ಳಕನ್ ಮಾಡಿ ನೀನ್ ನೋಗೆಟ್ ಗಟ್ಟಿ ಅಂದ್ ಮಾಡ್ತೀನಿ ಅವ್ವ.
ಏ
ಗಂಡೇನ್ ಅಳ್ಳಕನ್ ತಿಂದು ಗಟ್ಟಿ ಅಂತ ತಿಂದು ಅದ ತಿಳಿವಲ್ದಾಗೆ.
ಏನ್ ತಿಳ್ಕೊಂಡಿಲ್ಲ?
ಏನ್ ತಿಳ್ಕೊಂಡಿ?
ಅಳ್ಳಕಂದ್ರ ಸಾರು, ಗಟ್ಟಿ ಅಂದ್ರ ಪಲ್ಲೆ.
ಓ, ಒಡವಡ್ಕಂದ್ರ ಹಿಟ್ಟಿನ ಜುಣಕನ.
ಏಯ್ ಏನ ಹಾಪ್ ನನ್ನ ಮಗ ಅದ್ಯೋ, ಗೊತ್ತಾಗೈತ್ ನಾನು ನಿನ್ ಮದುವೆ ಆದ್ರೆ ನೀ ಪೈಕನ್ ಕಾಯಕ ಹಸ್ತೆ ಅಂತೇಳಿ.
ಬಾರಿಪ್ಪ ನೀವು
ಅಲ್ಲಿ ಮಾವ ತಿನ್ನಾಕರ್ ಏನ್ರ ಕೊಡ್ಸಿ ನೀಡ್ ದಿನ ಆದ್ರ.
ದುಡ್ತಾನೆ. ನಡಿ ನಡಿ, ಮತ್ ಬರೋತ್ ನಂಗೆ ಮತ್ತೆ ಆದುಲ್ ಚಂದ ತಿನ್ಲಿಲ್ಲ ನೀ.
ಯವ್ವಾ ನೀನ್ ಕಕ್ಕೂತಾನೆ ಬಿಡಬಾರ್ದ ನನ್ ನಿನ್ನ.
ಬ್ಯಾಡ ಬಾ. ಅಲ್ಲೇ ಬಟ್ ಚಲೋ ಅದ ನಾವು ಆದಿಲ್ ಶಾ ಹಿಡ್ಕೊಂಬಂದಾನ ಒಬ್ಬನ ಬಟ್ಟನ.
ಹಾ ಹೌದಾ?
ಮಸ್ತ್ ಬಟ್ ಅದನ್ಲಿ ಅವ. ವಡಾ ಚಲೋ ಮಾಡ್ತಾನ ಅವ.
ಹೌದಾ?
ಹೇ, ವಡಾ ಮಾಡಕ್ ಫೇಮಸ್, ಆದ್ರ ಆ ಬಟ್ಟಕ್ ಬಟ್ಟ ಇಲ್ಲ.
ಬಟ್ಟಕ್ ಬಟ್ಟ ಇಲ್ಲ, ವಡ ಹೆಂಗ್ ಮಾಡ್ತಾನವ?
ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ. ಮೊನ್ನೆ ಬಸಪ್ಪ ನಾನು ಕುಡಿ ತಿನ್ನಾಕ ಹೋಗಿದ್ದು, ಕೂದ್ಲು ಬತ್ ಬಾಯಾಗ ಸುಮ್ ಬಂದ್ವು. ಆದ್ರ ತೂತ್ ಹೆಂಗ ಆಗ್ತಾನ ಅದು ತಿಳಿವಲ್ದಾಗೈತ.
ಏನ್ ದೊಡ್ಡ ಹಿಂಗ
ಹಿಂಗ ಹಾಕಿ ಹಿಟ್ಟು ಮಾರಿ ಸುಡ್ತದ ಅದು. ಯಾಕೋ ರೆಡ್ ತೂತ ಹಾಕಿರ್ತಾನ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ತೂತ ಹೆಂಗ್ ಬತ್ತ ಅದಕ್ಕ?
ವಾ ಮಾವ, ನನ್ಗದ್ ಬೇಡ, ಅದು ಪಿಜ್ಜಾ ಬರ್ಗರ್ ತಿನ್.
ಮತ್ತ ಪಿಜ್ಜಾ ಬರ್ಗರ್ ಭಾರಿ ಇರ್ತತ್ಲಿ ಪಿಜ್ಜಾ.
ಪಿಜ್ಜಾ
ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗ ಇರ್ತ. ಯಾನ್ ಟೋಳ್ ಮಾಡಿಬಿಡುದು, ವಾಳ್ ವಾಳ್ ಸೊಡ್ರ ಸೊಡ್ರ ಹಂದಿಗತ್ತೆ ಸೊಂಡಿ ಮಾಡ್ಕೊಂಡು ಗಬ್ಬು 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 ತಿಂದ ಬಿಡ ಅವ್ನು ಅವ್ನು ಮತ್ತೇನ್ ಬೇಕು ನಿನ್ಗ?
ಯಪ್ಪ, ಅದು ಬೇಡ ನನಗ. ಪುಳಿಯೋಗರೆ.
ಪುಳಿಯೋಗರೆ. MTR puliyogare ತೇಟ್ ಅಮ್ಮ ಮಾಡಿದ ತರನೇ ತಿನ್. ಹಾಲ ಮೊಸರು ಮಜ್ಜಿಗೆ ಹಾಕೊಂಡ್ ಕಚ್ಚಿ ಪಿಚ್ಚಿ ಕಲಿ ಸೊಡ್ರ ಸೊಡ್ರ ನೆಕ್ಕ ಅವ್ನು ಅವ್ನು ನಾಡಿ ಐದು ಬಳ್ಳನ್ ಕನ್ನದಾನ್ ಮೊದ್ಲು ಹಿಂಗೆ ಕಬ್ರ ಹಿಂಗೆ
ಯವ್ವ ಹಿಂಗೆ ಹಚ್ಕೊಂಡ್ ಹೋಗಿ ನೀನು.
ಅಂತ ತಿತ್ತಿರುವ ನಿಮ್ಮ ಅವ್ರು. ರೊಟ್ಟಿ ಪಲ್ಯ ತಿನ್ರಿ. ಅವ್ವ ಅಪ್ಪ ಪಾಪ ಕಷ್ಟಪಟ್ಟು ದುಡಿದು ರೊಟ್ಟಿ ಪಲ್ಯ ಮಾಡಿರ್ತಾವ ಅಂತ ಎಲ್ಲ ಬಿಡ್ತಾರ. ಹೊಂಟ್ ಬಿಟ್ರಲ್ಲ ಸಾಕು, ಪಿಜ್ಜಾ ಬೇಕು, ಬರ್ಗರ್ ಬೇಕು, ಪಾನಿಪುರಿ ಬೇಕು. ಇನ್ನು ನಮ್ಮಂಥ ಹುಡುಗರ್ನೆಲ್ಲ ಅಳಗಲ್ಲ ಹಚ್ಚಿಟ್ರಿ.
ಅದು ಬ್ಯಾಡೋ ಮಾರಯ್ಯ, ಪಾನಿಪುರಿ ತಿನ್ಸು.
ಪಾನಿಪುರಿ ಆತ ಇತ್ತೀಚಿಗೆ ಉಪ್ಪು ಹಾಕೋದ್ ಬಿಟ್ಟಾರ ಅದಕ್ಕ.
ಹ್ಮ್
ರಗಡ್ ಇರ್ತೈತಿ, ವಿಟಮಿನ್ ಸಿ ಹಾಕೋದೈತಿ, ದಾಟ್ಸೋದೈತಿ, ಕೊಡೋದು. ಮಾನ್ಯ ಒಬ್ಬ ನೋಡಿಲ್ಲ, ಬಾರಿ ಕೊಡ ಹಿಟ್ಟು ಕಲ್ಸಾಕ್ತಿದ್ದ.
ಅವನ ನಡೆ ಕಡೆ
ನಾಳೆ ನಾಷ್ಟಾನ ಕೇಳಿರ್ಬಾರ್ದು ನೀವು, ಅದೊಂದು 500 ಉಳಿಸ್ತದ ನಂದು.
ಬೆಂಕಿ ಹಚ್ಕೊಂಡು ಹೋಗ್ಲಿ ಮಾವ. ಒಟ್ ನೀ ನನ್ನ ಮದ್ವೆ ಆಗ್ತಿ.
ಹ್ಞೂ ಅವೇ, ಯಾಕಂದ್ರೆ ಭಾಳ ಹಿಟ್ಟಿಗೆ ಬಂದ ನಾ ಈಗ ಒಟ್ಟು ಮದುವೆ ಆಗ.
ನಮ್ದು ಏನೋ ಇದ್ರು ದೂರ ನಿತ್ತ ಮಾಡು, ಸನ್ಯಾಕ್ ಬರಂಗಿಲ್ಲ ನಮಗೆ.
ಮತ್ ಲವ್ ಹೆಂಗ್ ಮಾಡೋದು?
ನಂದು ಮೈ ರೋಮಾಂಚಿನ ಆಕತಿ, ಮೈ ರೋಮಾಂಚ.
ಏನಾಗತ್ತ? ಹಿಂಗಾಗಿ ಎಲ್ ಬೇಕಲ್ಲ ಹೊಂಟಿ ನೀನು.
ಕರ್ನ ಮಾನ್ಯ ಹೋಗಿದ್ನಗ ಇವ್ ಕರ್ಕೊಂಬಂದ್ ಹೊಳ್ಳಿ ನಾವು ಅಲ್ಲ, ಈಗ ದೂರ ದೂರ ಮಾಡ್ಬೇಕು ನಮಗೆ.
ಮಾವ ಲವ್ ಮಾಡೋಣ ಬಾರ.
ಹಿಂಗೆ ಸನೆ ಸನೆಕ್ ಬಂದ್ರೆ ನಮ್ಮ ಬ್ಯಾಟ್ರಿ ಬ್ಲಾಸ್ಟ್ ಆಕ್ಕವು. ಹೌದು, ಈ ಕಡೆ ಹೆಚ್ಚು ಕಡಿಮೆ ಆತಂದ್ರೆ ಸಲ ಏನು ಉಗುಳ್ತೀವಿ, ಉಗುಳ್ದಿತ್ತಂದ್ರೆ ಒಂದು ಗುತ್ತಿಗೆ ಉಗುಳಿ ಬಿಡಪ್ಪ ಬಕೆಟ್ ಗಂಟ್ಲೆ.
ಥೂ ನಿನ್ನ ಅವನ ತಂದ.
ಸುಮ್ಮನೆ ಹುಡುಗಿಯರ್ ಯಾಂಜಲ್ ವೇಸ್ಟ್ ಆಗ್ಬಾರ್ದ ಅವನ್ನ.
ಯಾಕೋ?
ಯಾಕಂದ್ರೆ ಹುಡುಗಿಯರ ತುಟಿ ಒಳಗೆ ಅಜ್ರ ಮೃತ ಇರ್ತಾನ.
ಯಾವ ಅಮೃತ?
ಅಜ್ಜಾರ್ ಮೂತ್ರ.
ಅಜ್ಜಾರ್ದ ಏನ್ ಎಲ್ಲಟಿ ಬಸಪ್ಪಂದ?
ಹ್ಞೂ, ಅವ ಅಜ್ಜನ ಅವಂದ ಮೂತ್ರ ಅದ ಇರ್ ಹಾಂ ಅದ ಇರುತ್ತಂತದ್ರಿ.
ಅದ್ರ ಅಮೃತ ಅದ. ಮತ್ತೆ ಗಂಡ್ಮಕ್ಳ ದುಡ್ಯಾಗ ಏನಿರುತ್ತ?
ರಘುವೀರ್ ದೇಸಾಯಿ ಸಿವಿ ಸಿವಿ ತುಪ್ಪ ಇರು. ಬನ್ನಿ ಗೆಳೆಯರಿ,
ಆ
ಅವನು 8 ದಿವ್ಸ ಮ್ಯಾಕ ಎದ್ದಿರ್ಬಾರ್ದು, ಸೊಡ್ರತ್ ನೆಕ್ಕಿ ಬಿಟ್ರೆ
ಪಟ್ ನೀ ನನ್ನ ಮದುವೆ ಆಗವ.
ಆಗವ.
ಒಂದ್ ಕೆಲ್ಸ ಮಾಡ, ನಾಳೆ ಮುಂಜಾನೆ ಮನಿ ಬಾ, ನಮ್ಮ ಅಪ್ಪನ ಕೇಳ, ಅವ ಹೂ ಅಂದ್ರ ನಿನ್ ಮದ್ವೆ ಆಗ್ತೀನಿ.
ಹೇಳ. ಹ್ಮ್ ಹ್ಮ್ ಏನ್ ಅವನ ಮದುವೆ ಆಗಾಕತ್ತನೋ ಏನ್ ನಿನ್ನ ಮದುವೆ ಆಗಾಕತ್ತನೋ? ತಲೆನ ಕೇಳಿ ಸುಚ್ಚಾಸ್ಪತ್ರೆಗೆ ಸೇರ್ಸಕ್ ನೋಡಿ. ಅವಿ ನಾ ಆಗಾಕತ್ತದ್ದು ನಿನ್ನ ಮದ್ವಿನ ಅಂದ್ಮೇಲೆ ನಿನ್ನ ಒಪ್ಪಿಗೆ ನನಗೆ ಬೇಕು. ನಿಮ್ಮ ಅಪ್ಪನ್ ತಗೋ, ನಾ ಏನು ಮಾಡ್ಲಿ? ಅವ ಒಪ್ಪಿದ್ರೆ ಎಟ್ಟು, ಬಿಟ್ರೆ ಎಟ್ಟು, ನೈಟಿ ಸೆರೆ ಕುಡ್ಸಿನ ಅಂದ್ರೆ ಗಪ್ನ ಕಟ್ಟಿ ಮುಕ್ಕೋತಾನವ. ನಿನ್ನ ಎತ್ತಾಕೊಂಡು ಹೋಗ್ಬಿಡ್ತಾನ.
ಅದಕ್ಕ ಬುದ್ಧಿನ ಇಲ್ಲ ನಿಮಗ.
ಯಾಕಿಲ್ಲ?
ಹಿಂಗಾಗಿ ಎಲ್ಲದ್ರಾಗ ಹಿಂದ ಉಳ್ಯಾಕತ್ತೀರಿ ನೀವು.
ನಿಮ್ಮನ್ನ ಮುಂದೆ ಕಳಿಸಿವಲ್ಲ, ಅದಕ್ಕೆ ಹಿಂದೆ ಉಳಿಸು ನಾವು. ಗೋರ್ಮೆಂಟ್ ದಾರ ಮೊದ್ಲಾಗ ಬಸ್ ಸೀಟ್ ಮೊದ್ಲಾಗ ಹಿಂದೆ ಇಟ್ಟಾರ ನಮ್ಮ, ಮತ್ತೆ ಎಲ್ಲಿ ಮುಂದೆ ಬರೋಣ?
ಅಯ್ಯಯ್ಯ, 16 ವರ್ಷ ಆಯ್ತು ಕಪ್ಪು ನಂದ ನಮ್ದ ನಮ್ದ ಅಂದಂದ ಸೋಲಾಕತ್ತೀರಿ. ತಿರುಗಿ ಕಪ್ಪು ನಾವ ತಂದ್ವಿ.
ದೊಡ್ಡ ತಂದಿರಿ ಚಾ ಕುಡು ಕಪ್ ತಂದು ಎರಡು ಜಿಗ್ದಾಡ್ತೀರಿ. ನಾವು ಎಂದ ಕಪ್ ಗೆದಿತಿದ್ವಿ, ಎದಕ್ ಬಿಟ್ಟು ನಾವು?
ಎದಕ್ಕ?
ಎಷ್ಟು ವರ್ಷ ಆತಿಗ ಸೋಲಾಕತ್ತಿ?
16.
ಮತ್ತೆ ಇನ್ನು 2 ವರ್ಷ ಬಿಡಾರ ನಾವು.
ಯಾಕ?
ಕಪ್ಪಿಗೆ 18 ವರ್ಷ ತುಂಬಕ ಬೇಡ. ಹುಚ್ಚಿ, ಇನ್ನು 2 ವರ್ಷ ತಡಿ. 18 ವರ್ಷ ಆದಿಂದ ಯಾವ ಮಗ ಬೇಕಾದವ ಅಡ್ಡ ಬರ್ಲಿ, ಆ ಸಲ ಕಪ್ಪ ನಮ್ದ.
18 ಅಲ್ಲ 26 ಗೆಲ್ಲಕ್ಕಾಗಲ್ಲ, ತಿರುಗಿ ಮತ್ತೆ ನಾವ ನೋಡ್ತೀಯ?
ನೋಡ್ತೀಯಾ? ಬಾ, ನಿಮ್ಮ ಅವನು ಕಪ್ಪು ಬಿಡಂಗಿಲ್ಲ, ಕಣ್ಣಿಗೆ ನಟ್ಟಿ ಅಂದ ಮೇಲೆ ನಿನ್ನೂ ಬಿಡಂಗಿಲ್ಲ. ಬಾ, ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ಕೆ ನಿನಗೆ ಇಟ್ಟು ಬರೋಕ್ಕಾದ್ರೆ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸ್ನ ನನಗಟ್ರ ಬಂದ.
ಯಪ್ಪ, ಬಾ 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 ಬಾ.
ನಡುಗೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕಿ ನನಗಿಲ್ಲ.
ಅರೆ ಗಿಚ್ಚಿ ಗಿಲಿಗಿಲಿ.
ಊರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡಕಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡೋಣ ಮುಂದಿಂದ, ಸತ್ತಾಗಿ ನಿಂತನ ನಾಯಿಂದ. ಏನಾಗತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತಿ ಅಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ತಿರು ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಎನ್ನಲ ಬಿಟ್ಟುಕೊಂಡ ದಿನ ಸಾಲಿಗೆ ಹೋಗಾಕಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕನಬಿತ್ತ ನಮ್ಮ ಪ್ರೀತಿ ಮ್ಯಾಲ, ಆಗದ ಮದಿನ ಮಗನ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏಳು ಹಂಬಲ ಆಗೇತ ನೀ ಹೋದ ಮ್ಯಾಲ. ಊರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಲಲಾಲಲಲಾಲ, ಲಲಲಾಲಲಲಾಲ.
ಲವ್ ಮಾಡ್ತೀಯಾ? ಏನ್ ಬೇಕು ನಿನಗ?
10 ರೂಪಾಯಿ ಕೊಡ್ತೀನಿ, ಲವ್ ಮಾಡು.
10 ರೂಪಾಯಿ?
ಸಸ್ತಾ ಆತ, 12.5 ರೂಪಾಯಿ ಕೊಡ್ತೀನಿ, ಲವ್ ಮಾಡು. ವಾ, ಹಿಂದೋದಿ ಬೇಡ ನೀನ್ ಏನ ಎತ್ತಿ.
ಯಾಕ?
ಮೌಲಾದಿ ಆಪರೇಷನ್ ಐತೆ, ಗಂಟ ಬಿತ್ತು ತಗೋ ನಾಷ್ಟಕ್ಕಾಗತ್ತ.
ಸಿಕ್ಕಂಗ ಗಳಿಸ್ತಿ ಮಗನ, ನಮ್ಮಿಂದನೇ ಗಳಿಸ್ತಿ 5 ರೂಪಾಯಿ.
ಬಾ, ನಿಮ್ಮವನ್ ಪೀಡ ವಡ ತಿನ್ನಿಸ್ತೀನಿ ಬಾ ನೀನು.
ಏನು ಅವ್ನು ಇದೇನೋ ಮರ, ಯಾವ್ದಾರ ಗಾಳಿ ಗಿಳಿ ಬಡ್ಕೊಂಡತ್ತ ಮದ್ದಿನ ಬಿಸಿಲಾಗಿದ್ದಕ್ಕ ಯಾವ ಹೊತ್ನಾಗ ಹೆಂಗಿರ್ತೈತೆ ಹೇಳಕ ಬರಂಗಿಲ್ಲ ಮರ. ಅದಕ್ಕೆ ದೊಡ್ಡವ್ರು ಹೇಳ್ತಾರೆ, ಲಾಕಪ್ನಾಗಿರೋ ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗ್ಯಾರ ನಂಬಾರ್ದಂತೀವಿ. ನಾವು ಒಂದು ಹೊತ್ನಾಗ ಹಂಗಿರ್ತತಿ, ಒಂದು ಹೊತ್ನಾಗ ಹಿಂಗಿರ್ತತಿ. ನಾ ಮೋಸ ಹೋಗಿನತ್ ನನ್ನ ವಾರಿಗೆ ಅಣ್ಣ ತಮ್ಮಂದ್ರ ಪ್ರೀತಿ ಪ್ರೇಮ ಅಂತ ಯಾವ ಹುಡುಗಿ ಸಂಬಂಧ ಮೋಸ ಹೋಗ್ಬೇಡ್ರಿ. ಯಾವಾಕ್ಯಾರ ನಿಮ್ಮ ಜೀವನ ಅಳಗಲ್ಲ ಹಚ್ಚಕ್ ಬಂದು ನಿಮ್ಗೆ ಏನಾರ I love ಹೇಳಿದ್ರೆ ಪಟ್ನ ಹಾಕಿದ ಆಧಾರ್ ಕಾರ್ಡ್ ಇಸ್ಕೊಂಡ್ ಮಂಜುನಾಥ್ ಸಂಘನ್ಯಾಗ ಒಂದು 4 ಲಕ್ಷ ಸಾಲ ತೆಗೆದು ಬಿಡ್ರಿ ಅವ್ನು. ಆಕೆ ಏನಾರ ಸಾಲ ಮುಟ್ಸೋದು ನೀಗ್ಲಿಲ್ಲ ಅಂದ್ರೆ ಲವ್ ಮಾಡಿ ಕೈ ಕೊಟ್ಟಳಂದ್ರೆ ನೆಟ್ಟಗ ಬುತ್ತಿ ಕಟ್ಕೊಂಡು ಕುರ್ಪಿ ತೊಗೊಂಡು ಕಸಕ ಹೋಗಿರ್ಬೇಕಾಕಿ. ಅಂದಾಗ ಬುದ್ಧಿ ಬರ್ತತಿ. ಅವ್ನು ಹೆಂಗದ ನೋಡಿ ಈಕೆ.
ಕೈ ಕೊಟ್ಟ ಹುಡುಗರ್ಗೆ ಕೈ ಮುಗದ ಹೇಳತಿನ್ನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತೀವಿ, ಅಳಗಾಲ ಹಿಡಿಬ್ಯಾಡ್ರಿ. ಬಹಳ ಚಂದ ನಾವು ಜೀವನ ಮಾಡತೀವಿ, ಅಳಗಾಲ ಹಿಡಿಬ್ಯಾಡ್ರಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗೆಟ್ಟಿ ಪುರ್ಬರ್ಗೆಟ್ಟಿ, ಹದಗೆಟ್ಟಿ ಪುರ್ಬರ್ಗೆಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗೆಟ್ಟಿ ಪುರಬರ್ಗೆಟ್ಟಿ, ಹದಗೆಟ್ಟಿ ಪುರ್ಬರ್ಗೆಟ್ಟಿ.